ಕೇರಳದ ದುರಂತ ನಡೆದಂಥ ಸ್ಥಳದಲ್ಲಿ ಭಾರತೀಯ ಸೇನಾಧಿಕಾರಿಗಳು ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಇದು ಪುಂಜರಿ ಮಟ್ಟಂ ಅನ್ನುವಂಥ ಸ್ಥಳ. ಈ ಒಂದು ಸ್ಥಳದಲ್ಲಿ ಒಂದು ಸೇನೆಯ ಸೈನಿಕರು ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿರುವಂಥದ್ದು. ಸಾಕಷ್ಟು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಸುಮಾರು 2000ಕ್ಕೂ ಹೆಚ್ಚು ಜನರು ಈ ಒಂದು ಪ್ರದೇಶದಲ್ಲಿ ವಾಸ ಇದ್ದರು. ಆ ಒಂದು ಸ್ಥಳದಲ್ಲಿ ಸುಮಾರು ಜನರನ್ನ ರಕ್ಷಣೆ ಮಾಡಲಾಗಿದೆ. ಒಂದಷ್ಟು ಜನರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಒಂದಷ್ಟು ಮೃತದೇಹಗಳು ಕೂಡ ಮಣ್ಣಿನಲ್ಲಿ ಹುದುಗಿ ಹೋಗಿರೋ ಕಾರಣಕ್ಕೋಸ್ಕರ ಮೃತದೇಹವನ್ನು ಹೊರತೆಗೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇದಕ್ಕೆ ಭಾರತೀಯ ಸೇನಾ ಸೈನಿಕರು ಸಾಕಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಒಂದಷ್ಟು ಸೈನಿಕರಿದ್ದಾರೆ ನಮ್ಮ ಜೊತೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಅವರು ಕನ್ನಡಿಗರು ಕೂಡ ಹೌದು. ಸರ್, ನಿಮ್ಮ ಪರಿಚಯ ಮತ್ತು ನೀವು ಎಲ್ಲಿಯವರು ಸರ್?
ನಮ್ಮ ಸ್ವಂತೂರು ಬಂದ್ಬಿಟ್ಟು ನಮ್ಮದು ಆಂಧ್ರ ಇದು. ನಮ್ಮದು ಆಂಧ್ರದಿಂದ ನಾವು ಬೆಂಗಳೂರಲ್ಲಿರೋದು, ಎಲೆಕ್ಟ್ರಾನಿಕ್ ಸಿಟಿಲಿರೋದು ನಾನು. ಹೌದು.
ಸರ್, ಹೇಗಿದೆ ಸರ್ ಕಾರ್ಯಾಚರಣೆ, ಹೇಗೆ ನಡೀತಾ ಇದೆ ಸರ್?
ನಮಗೆ ಮಂಗಳವಾರ ಬೆಳಗ್ಗೆ ಒಂದು 6:30ಗೆಲ್ಲ ಮೆಸೇಜ್ ಬಂತು. 6:30 7 ಗಂಟೆಗೆಲ್ಲ ಮೆಸೇಜ್ ಬಂತು. ನಮಗೆ ಅಲ್ಲಿಂದ ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು 100 ಕಿಲೋಮೀಟ್ರ್ ಇದೆ. 100 ಕಿಲೋಮೀಟ್ರಿಂದ ನಾವು ಇಲ್ಲಿಗೆ ಬಂದ್ವಿ. ಬಂದ ತಕ್ಷಣ ನಮಗೆ ಈ ಕಡೆ ಕ್ರಾಸ್ ಮಾಡೋಕ್ಕಾಗಲಿಲ್ಲ. ಮೇನ್ ಏನಂದರೆ ಜಾಸ್ತಿ ಬ್ರಿಡ್ಜ್ ಇರಲಿಲ್ಲ. ಆಮೇಲೆ ನಮ್ಮ ಸಾರು ಇವರೆಲ್ಲ ಸೇರ್ಕೊಂಡು ನಮಗೆ ಫಸ್ಟು ರೋಪ್ ಇದು ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ರೋಪಲ್ಲಿ ಈ ಕಡೆ ಬಂದ್ಬಿಟ್ಟು ನಮ್ಗೆ ಸರ್ಗೆ ಕಾಲು ಇದಾಗಿದೆ, ಫುಲ್ ಸ್ಕ್ರ್ಯಾಚ್ ಆಗಿದೆ, ಫುಲ್ಲು ಫ್ರ್ಯಾಕ್ಚರ್ ಆಗಿದೆ. ಆದರೂ ಇವ್ರು ರೋಪ್ ಕ್ರಾಸ್ ಮಾಡ್ಕೊಂಡು ಈ ಕಡೆ ಬಂದ್ಬಿಟ್ರು. ಅವಾಗೇನಾಗಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಫ್ರ್ಯಾಕ್ಚರ್ ಆಯಿತು. ರೋಪ್ ಕ್ರಾಸ್ ಮಾಡ್ಕೊಂಡು ಈ ಕಡೆ ಬಂದ್ಬಿಟ್ರು. ಈ ಕಡೆ ಬಂದ್ಬಿಟ್ಟು ಫುಲ್ಲು ಇದು. ಆಮೇಲೆ ಬಂದ್ಬಿಟ್ಟು ಇವರು ನಮಗೆ ಸಹಾಯ ಮಾಡಿದ್ರು. ಇಲ್ಲಿಂದ ಒಂದು ಬೆಟ್ಟದ, ನೀವು ಈ ಕಡೆ ಬರಬೇಡಿ, ರೋಪ್ ಮೇಲೆ ಎಲ್ಲರಿಗೂ ಬರೋಕ್ಕಾಗಲಿಲ್ಲ. ಬೆಟ್ಟದ ಸೈಡಿಂದ ಬಂದು ಬೆಟ್ಟದ ಒಂದು ಜಾಗಕ್ಕೆ ಬಂದು ಅಲ್ಲಿ ಅಡಿಕೆ ಮರ ಕಟ್ ಮಾಡ್ಕೊಂಡು ಬ್ರಿಡ್ಜ್ ಮಾಡ್ಕೊಂಡು ಇವರು ಬಂದರು ಆಪೋಸಿಟಲ್ಲಿ. ನಾವು ಆ ಕಡೆಯಿಂದ ಅಡಿಕೆ ಮರದಿಂದ ಬ್ರಿಡ್ಜ್ ಮಾಡಿಕೊಂಡು ಅದರಿಂದ ಕ್ರಾಸ್ ಮಾಡಿಬಿಟ್ವಿ. ಒಂದು ಜಾಗಕ್ಕೆ ಹೋದರೆ ಅಲ್ಲಿ ಇದು ಮದ್ರಸ ಇದೆ. ಆ ಮದ್ರಸ ಹೋದರೆ ಅಲ್ಲೊಂದು 150ರಿಂದ 200 ಜನ ಗಂಟಿದ್ರು. ಅದರಲ್ಲಿ ಶೋಲ್ಡ್ರ್ ಹೋಗಿರೋರಿದ್ದರು, ಕೈ ಹೋಗಿರೋರಿದ್ದರು, ಕಾಲು ಹೋಗಿರೋರಿದ್ದರು, ಬ್ಯಾಕ್ ಬೋನು ಪ್ರಾಬ್ಲಮ್ ಆಗಿದ್ರು, ಮುಟ್ಟಕ್ಕಾಗಿರಲಿಲ್ಲ ಅಂಥವ್ರಲ್ಲಿದ್ದರು. ನಾವು ಹೋಗಲ್ಲ, ನಾವು ಸತ್ತರು ಇಲ್ಲೇ ಸತ್ತೀವಿ ಅಂತಂದರು. ಆಮೇಲೆ ನಮ್ಮ ಸಾಹೇಬರು ಲೆಫ್ಟಿನೆಂಟ್ ಕರ್ನಲ್ ವಿಶ್ವನಾಥ್ ಸಾಬ್ ಇದ್ದಾರೆ, ಅವರು ಹೇಳಿದ್ದಾರೆ, ಅವ್ರಿಗೆ ಭರವಸೆ ಕೊಟ್ಟಿದ್ದಾರೆ, ನಿಮ್ಗೇನಾದರೂ ಭೀ ನಾನು ಇರ್ತೀನಿ, ನಿಮ್ಗೇನೂ ಆಗಲ್ಲ, ನಾನು ಇರೋ ಗಂಟ ನಿಮ್ಗೇನೂ ಆಗಲ್ಲ ಹಂಗಂತ ನಮ್ಮ ಸಾಹೇಬರು ಭರವಸೆ.
ಯಾಕೆ ಬರಲ್ಲ ಅಂತ ಇದ್ರು ಸರ್? ಇಲ್ಲೇ ಉಳ್ಕೊಳ್ತೀವಿ, ಯಾಕಂದರೆ ಇಷ್ಟೊಂದು ದೊಡ್ಡ ದುರಂತ ನಡೆದಿದೆ, ಆದರೂ ಇಲ್ಲೇ ಇರ್ತೀವಿ ಅಂತ ಹೇಳ್ತಿದ್ರು ಅವರು.
ಅಂದರೆ ಅವ್ರಿಗೆ ಕೆಲ ಮನೆ ಇತ್ತು, ಅದು ಬೇರೆ ಅವ್ರ ಸ್ವಂತ ಊರದು, ಅದು ಬೇರೆ ಅವ್ರಿಗೆ ಕೈ ಕಾಲು ಮುಟ್ಟಕ್ಕಾಗಲಿಲ್ಲ. ಇವ್ರು ತೊಗೊಂಡೋಗ್ಬೇಕಾದ್ರೆ ಸ್ಕಿಡ್ ಆದರೆ ಏನಾದ್ರು ಸ್ಲಿಪ್ ಆಯ್ತಂದರೆ ಅದೂ ಇರಲ್ಲ, ಜೀವ ಹೋಗುತ್ತೆ ಅಂತ ಅವ್ರು ಭಯ ಬಿದ್ದು ಇದಾಗಿದ್ದಾರೆ. ಅವ್ರು ಅಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಆಮೇಲೆ ನಮಗೆ ಆರ್ಮಿಯಿಂದ ಬಂದಿರೋದು ನಾವು, ನೀವೇನು ಟೆನ್ಷನ್ ತೊಗೋಬೇಡಿ, ನಾವು ಇದೀವಿ ಅಂತ ನಮ್ಮ ಸಾಹೇಬ್ರೆಲ್ಲ ಹೇಳ್ಬಿಟ್ಟು ನಾವು ತೊಗೊಂಡು ಒಂದು ಜನ ಎತ್ಕೊಂಡು ಹೋಗೋಕ್ಕೆ ನಾವು ಹೆಚ್ಚು ಕಮ್ಮಿ 30 ಜನ ಇಟ್ಕೊಂಡಿದ್ವಿ. ಆದರೆ ಹಿಡ್ಕೊಳೋದು ಇಬ್ಬರು ಇಲ್ಲ 3 ಜನ ಇಟ್ಕೊತಾರೆ. ಆದರೆ ಅವ್ರಿಗೆ ಆ ಕಡೆ ಈ ಕಡೆ 10 ಜನ 15 ಜನ 15 ಜನ ಸಪೋರ್ಟ್ ಮಾಡ್ಕೊಂಡು ಅವ್ರು ಇಳಿಸಿದ್ವಿ. ಯಾಕಂದರೆ ಸ್ಕಿಡ್ ಆಯ್ತಂದರೆ 500 ಜನಗಡೆ ಕೆಳಗಡೆ ಇರ್ತಾರೆ ಅವರು. ನಮ್ಗಂದ್ರೆ ನಮಗೇನಾಗಲ್ಲ, ಏನೋ ಇಟ್ಕೊಂಡು ಬಿಡ್ತೀವಿ. ಅವ್ರಿಗೆ ಫ್ರ್ಯಾಕ್ಚರ್ ಆಗಿರೋರು ಇದ್ದಾರೆ, ನಡು ಹೋಗಿರೋರು ಇದ್ದಾರೆ, ಶೋಲ್ಡ್ರ್ ಹೋಗಿರೋರು ಇದ್ದಾರೆ, ಕೈ ಮುರಿದಿರೋರು ಇದ್ದಾರೆ. ಅವರೆಲ್ಲ ಇದಾಯ್ತಂದರೆ ಮತ್ತೆ ಅವ್ರ ಪ್ರಾಣ ಹೋಗುತ್ತೆ ಅಂಥವ್ರು. ನಾವು ಬೆಳಗ್ಗೆ ಒಂದು 11:30ಗೆ ಬಂದಿದ್ವಿ. ನಾವು 11:30ರಿಂದ ಸಂಜೆ 4:30ಗೆ ಆಯಿತು. ಅವ್ರನ್ನೆಲ್ಲ ನಾವು ಕೆಳಗಡೆ ಇಳಿಸ್ವಿ. ಆಮೇಲೆ ನಮಗೆ ಮೆಸೇಜ್ ಬಂತು, ಏನು ಸರ್ ಎಸ್ಟೇಟ್ ಅದು, ಮಹಾರಾಣಿ ಎಸ್ಟೇಟು.
ಮಹಾರಾಣಿ ಎಸ್ಟೇಟ್ ಎಲ್ಲ ಎಸ್ಟೇಟ್.
ಈ ಕಡೆ ಒಂದು ಎಸ್ಟೇಟ್ ಇದೆ, ಮಾರಾನ್ ಎಸ್ಟೇಟ್. ಆ ಎಸ್ಟೇಟಲ್ಲಿ 19 ಜನ ಇದ್ದಾರೆ ಅಂತಂದರು.
19 ಜನ.
ಸಂಜೆ ಈವ್ನಿಂಗ್ ಒಂದು 4:30-5 ಗಂಟೆಗೆ ಮೆಸೇಜ್ ಸಿಕ್ತು. ಆಮೇಲೆ ನಮಗೆ ಈ ಕತ್ಲ ಬೇರೆ ಆಗಿತ್ತು, ವಾಟರ್ ಜಾರಿ ಜಾಸ್ತಿ ಬರ್ತಾಯಿತ್ತು, ಹೋಗೋಕ್ಕಾಗಿಲ್ಲ. ನಮ್ಮ ಸಾಹೇಬ್ರು ಅಂದರು, ಇವಾಗ ಅವ್ರು ಫೋನ್ ಮಾಡೋಣ ಅಂದರು. ಫೋನ್ ಮಾಡಿ ಅವ್ರು ಕೇಳಿದರೆ ನಾವು ಸೇಫಾಗಿದ್ವಿ, ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಫುಡ್ಡೆಲ್ಲ ಇದೆ ಅಂತ.
ಫುಡ್ಡೆಲ್ಲ
ಅಲ್ಲಿ ಆಲ್ರೆಡಿ ಮನೆ ಇದೆ, ಅಲ್ಲಿ ಎಸ್ಟೇಟಲ್ಲಿ ಇರೋದವರು. ನಮಗೇನು ಪ್ರಾಬ್ಲಮ್ ಇಲ್ಲ, ನಾವು ಹೆಂಗಾರು ಇರ್ತೀವಿ ಅಂತಂದರು. ನಮ್ಮ ಸಾಹೇಬ್ರು ಅಂದರು, ನಾನು ಬೆಳಗ್ಗೆಯಿಂದ ಬಂದ್ಬಿಡ್ತೀನಿ ನಿಮಗೆ, ನಮ್ಮ ಟೀಮ್ ಕರ್ಕೊಂಬಂದು ನಾನು ತಗೊಂಡು ಹೋಗ್ತೀನಿ ಅಂತಂದರು. 19 ಜನ ಇದ್ದರು. ಅದರಲ್ಲಿ 3 ಜನ ಹುಡುಗರಿದ್ದರು, ಸಣ್ಣ ಮಕ್ಕಳಿದ್ದರು, ಒಂದು ಇಬ್ಬರು ವಯಸ್ಸಾಗಿರೋರು ಇದ್ದರು, ಬಾಕಿಯವರೆಲ್ಲ ಅದರಲ್ಲಿ ಹಿಂದಿಯವರು ಇದ್ದರು.
ನೀವು ಒಟ್ಟು ಎಷ್ಟು ಜನರ ರಕ್ಷಣೆ ಮಾಡಿದ್ರಿ ಸರ್? ನಿಮ್ಮ ಟೀಮ್ ಎಷ್ಟು ಜನ ಇದ್ದೀರಾ ಅಂತ
ನಾವು ಟೋಮ್ 40 ಜನ ಬಂದಿದ್ದೇವೆ.
ನಾವು ಟೋಟ್ಲ್ ಬಂದಿರೋದು 70 ಜನ ಬಂದಿದ್ದೀವಿ. ಇಲ್ಲಿರೋ ಎಲ್ಲರನ್ನ ನಾವೇ ಸೇವ್ ಮಾಡಿರೋದು. ಫಸ್ಟ್ ಬಂದಿದ್ದು
ಒಂದು ಅಂದಾಜು ಎಷ್ಟು ಜನ?
ನಾವೇ. ಅಲ್ಲಿ ಗಂಟ ನಾವು ಮರದ ಗಂಟ ಬ್ರಿಡ್ಜ್ ಈ ಕಡೆ ಗಂಟ ನಾವು ಇಳಿಸ್ಕೊಂಡಿದ್ವಿ. ಹೆಚ್ಚು ಕಮ್ಮಿ ಒಂದು 250 ಜನ ಗಂಟ ಸೇವ್ ಮಾಡಿದ್ವಿ. ಅದರಲ್ಲಿ ಜಾಸ್ತಿ ಬಾಡಿ ಸಿಕ್ತು, ಬಾಡಿ ಲೆಕ್ಕಕ್ಕಿಲ್ಲ ಬಿಡಿ ಅದು. ಆಮೇಲೆ
100 300 ಸೇಲ್ ಮಾಡಿ.
ಭಾಳ ಬೇಜಾರಾಗದ ವಿಚಾರ ಅಂತಂದರೆ ಸರ್,
ಭಾಳ ಬೇಜಾರೋ ವಿಷಯ ಅಂದರೆ, ಒಬ್ಬರು ಮಕ್ಕಳನ್ನ ಹಿಡ್ಕೊಂಡು ಇದಾಗಿದ್ದಾರೆ. ಅಕ್ಕ ತಂಗಿ ಒಂದೇ ಸತಿ ತಂಗಿನ ಎತ್ಕೊಂಡು ಹೋಗಕ್ಕೆ ಹೋದರೆ ಒಳಗಡೆ ಅಕ್ಕ ಐತೆ, ಇಬ್ಬರು ಬಾಡಿ ಒಳಗಡೆ ಇದೆ.
ಜೊತೆಗೆ
ಅಕ್ಕ ತಂಗಿ ಜೊತೆಗೆ ಹಿಡ್ಕೊಂಡು ತಪ್ಕೊಂಡು ಮಲ್ಕೋಗಿ ಸತ್ತೋಗಿದ್ದಾರೆ. ತಾಯಿ ಮಗಳು ಹಂಗೆ ಒಂದೇ ಜಾಗದಲ್ಲಿ ಹಂಗೆ ಹಂಗೆ ಕುರ್ಚಿಯಲ್ಲಿ ಚೈರಲ್ಲಿ ಕೂತ್ಕೊಂಡು ಹಂಗೆ ಸತ್ತೋಗಿರೋರು ಇದ್ದಾರೆ. ಕೂತ್ಕೊಂಡು ಹಂಗೆ ಮಳೆ ಬರ್ತಾ ಏನಾಗುತ್ತೆ ನೋಡೋಣ ಅನ್ಕೋಷ್ಟ್ರೊಳಗೆ ಮಳೆ ಮಣ್ಣು ಕಲ್ಲೆಲ್ಲ ಬರೋಷ್ಟ್ರೊಳಗೆ ನೀರೆಲ್ಲ ಬರೋಷ್ಟ್ರೊಳಗೆ ಅವ್ರು ಒಳಗಡೆ ಹೋಗಿ ಇದು ಬ್ಲಾಕ್ ಆಗಿಬಿಟ್ಟಿದ್ದಾರೆ, ಅಲ್ಲೇ ಸತ್ತೋಗಿದ್ದಾರೆ. ಒಂದೊಂದು ಕಡೆ ಒಂದು ನಾವು ಇಲ್ಲಿದ್ದರೆ ಸೇಫ್ ಇರೋಲ್ಲ, ಸ್ವಲ್ಪ ಮೇಲೆ ಹೋಗೋಣ ಅಂತ ಒಂದು 15 ಜನ 20 ಜನ ಸೇಫಲ್ಲ ಒಂದು ಮನೆಗೆ ಹೋಗಿದ್ದಾರೆ. ಅಲ್ಲಿ ಇದಾಗಿದೆ. ಅಲ್ಲಿ ಟೋಟಲು ಒಂದು 20 ಬಾಡಿ ಒಂದೇ ಜಾಗದಲ್ಲಿ ಸಿಕ್ಕಿದೆ. ಭಾಳ ಕಷ್ಟ ಅಂದರೆ ಇದೆ ನಮ್ಗೆ, ಇದು ನೋಡೋಕ್ಕಾಗಲಿಲ್ಲ. ಆದರೂ ನಾವು ಮಾಡಲೇಬೇಕು, ನಮ್ಮ ಕೆಲಸ ಇದು.
ಕಾರ್ಯಾಚರಣೆಗೆ ಏನು ಸಮಸ್ಯೆ ಆಗ್ತಾ ಇದೆ ಸರ್? ಈಗಲೂ ಮಾಡ್ತಾ ಇದ್ರೆ ಕಾರ್ಯಾಚರಣೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಸರ್? ಬೇರೆ ಕಡೆ ಕಾರ್ಯಾಚರಣೆ ಮಾಡೋದಕ್ಕೂ ಈ ಒಂದು ಸ್ಥಳದಲ್ಲಿ ಮಾಡೋದಕ್ಕೂ?
ಬೇರೆ ಕಡೆ ಅಂದರೆ ನಾವು ಆರ್ಮಿ ಅಂದರೆ ನಾವು ಫೈಟ್ ಮಾಡೋರು, ನಾವು ಆರ್ಮಿ ಜೊತೆ ನಾವು ಪಾಕಿಸ್ತಾನದ ಜೊತೆ ಯುದ್ಧ ಮಾಡೋರು ನಾವು. ನಮ್ಗೆ ಇದೇನಂದರೆ ಅದು ಒಂದು ಸ್ವಲ್ಪ ಕೋಪದಿಂದ ಮಾಡ್ತೀವಿ, ಇದೊಂದು ಒಂದು ಸ್ವಲ್ಪ ಮನಸ್ಸು ಬೇಜಾರಾಗುತ್ತೆ, ಕಣ್ಣಿಂದ ನೀರು ಬರಲ್ಲ. ಆದರೆ ಸೆಂಟಿಮೆಂಟ್ಲ ಕೆಲಸ ಮಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗತ್ತೆ.
ಸೆಂಟಿಮೆಂಟಲ್ ಅದು.
ಇವಾಗ ಯುದ್ಧ ಅಂದರೆ ಅವನ್ನ ಸಾಯಗಂಟ ನಮ್ಮ ಕೆಲಸ. ಇವ್ರದ್ದು ಹಂಗಲ್ಲ, ಇವ್ರನ್ನ ಎತ್ಕೊಂಡೋಗಿ ಮನೆಗೆ ಬಿಟ್ಟರೆ ಅವ್ರು ಸೇಫಾಗಿದ್ರೆ ಅದು ಮನಸ್ಸಲ್ಲಿ ಇದ್ದೇ ಇರುತ್ತೆ, ಸೇಫ್
ಸೇಫ್ ಮಾಡಬೇಕು, ಅದಾಗ ನಮ್ಮ
ಎಲ್ಲಿಯಾದ್ರೂ ಸೇವ್
ಮಾಡಿ.
ಲಕ್ಷ್ಯ.
பண்ணணும்.
ಇದರಲ್ಲಿ ನಮ್ಮ ಸಾರ್ ಇದ್ದಾರೆ, ಇವರಿದ್ದಾರೆ. ಇವ್ರ ವಯಸ್ಸು ನಿಮ್ಮ ಎಷ್ಟು ಪತ್ರ 47 ವಯಸ್ಸು ಇವ್ರದ್ದು, ನಮ್ಮ ಹೌಲ್ದಾರ್ ಇವರು.
47 ವರ್ಷ.
ಆದರೂ ಇವ್ರು ಎಷ್ಟು ಎನರ್ಜಿ ಆಗಿದ್ದಾರೆ ಅಷ್ಟು ಎನರ್ಜಿ ಆಗಿದ್ದಾರೆ ಇವ್ರು ಸರ್ ನಮ್ಮ ಕ್ಲರ್ಕಿಯವರು. ಆದರೆ ಇವ್ರ ಕೆಲಸ ಏನಿಲ್ಲ, ಜಸ್ಟ್ ಇವ್ರು ಬರೆಯೋದು, ಟೈಪ್ ಮಾಡೋದು, ಮೆಸೇಜ್ ರಿಸೀವ್ ಮಾಡೋದು. ಇವ್ರು ನಾನು ಅಲ್ಲಿ ಇರಲ್ಲ, ನಾನು ಇಲ್ಲಿ ಬಂದ್ಬಿಡ್ತೀನಿ ಅಂತ ಬಂದ್ಬಿಟ್ಟು ರೋಪ್ ಇಟ್ಕೊಂಡು ಈ ಕಡೆ ಬಂದು ನೀವು ಹೋಗ್ಬೇಡ, ನೀನು ಹೋಗ್ಬೇಡ. ಇವರು ಆ್ಯಕ್ಚುಲಿ ಇವರು ಕ್ಲರ್ಕ್, ಇವರು ಎಲ್ಲ ಬರೆಯೋದು, ಮೆಸೇಜ್ ಮಾಡೋದು, ಕಂಪ್ಯೂಟ್ರ್ ಇವರೆಲ್ಲ. ಆದರೂ ನಾನು ಮಾಡಲೇ ಮಾಡ್ತೀನಿ, ಮಾಡಲೇಬೇಕಂತ ಬಂದಿದ್ದಾರೆ. ಇವರಿಗೆ ಕಾಲು ನಿನ್ನೆನೇ ಫ್ರ್ಯಾಕ್ಚರ್ ಆಗಿದ್ದಾರೆ, ಮೊನ್ನೆ ಮಂಗಳವಾರ ಸಂಜೆಗೆಲ್ಲ ಫ್ರ್ಯಾಕ್ಚರ್ ಆಗಿದೆ. ನಮ್ಮ ಸಾಹೇಬ್ರು ಹೇಳಿದ್ದಾರೆ, ನೀನು ರೆಸ್ಟ್ ತಗೋ ಅಂತಂದ್ರೆ, ಇಲ್ಲ ನಾನು ಬಂದೇ ಬರ್ತೀನಿ, ನಾನು ಮಾಡಲೇ, ಇದು ಇಲ್ಲಿಂದ ಎಲ್ಲಿ ಗಂಟ ಈ ಯುದ್ಧ ಮುಗಿಯುತ್ತೋ ಅಲ್ಲಿ ಗಂಟ ನಾನು ಇರಲೇಬೇಕಂದ್ಬಿಟ್ಟು ನಮ್ಮ ಸರ್ ಬಂದಿದ್ದಾರೆ. ಇವ್ರದ್ದು ಇಲ್ಲೇ ಕನ್ನೂರು ಇವ್ರದ್ದು.
ಮತ್ತೊಬ್ಬರು ಸೈನಿಕರಿದ್ದಾರೆ, ಅವ್ರನ್ನ ಎಕ್ಸ್ಪೀರಿಯನ್ಸ್ ಕೇಳಿದೆ. ಸರ್, ಇವತ್ತಿನ ಕಾರ್ಯಾಚರಣೆ ಹೇಗಿದೆ ಸರ್? ಇಷ್ಟು ದಿನ ಕಾರ್ಯಾಚರಣೆ ಮಾಡಿದ್ರೆ ಹೇಗಿತ್ತು?
ಭಾಳ ಜಾಸ್ತಿ ಹೇಳುವ ಅಂದರೆ ಭಯಂಕರ ಕಷ್ಟ ಆಯ್ತು. ಈ ನಾವು ಈ ಮಾಡಿದ್ರೆ ಭಯಂಕರ ಕಷ್ಟ ಆಯ್ತು. ನಾವು ನೋಡುವಾಗನೇ ಭಯಂಕರ ಕಷ್ಟ. ಈ ನಿಮಗೆ ತೋರೋದಿಲ್ಲ ಎಷ್ಟು ಈ ಜಾಗ ನೋಡುವಾಗ ತಿಳಿದಿದ್ದಲ್ಲ, ಅಷ್ಟು ಹತ್ರ ಕಷ್ಟ ಐತ್ರಿ. ಆಗಿರೋದ್ರು ನಮ್ಮ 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 ನಾವು ಮಾಡಿದಂಥ ಬೇಲೆ ಕೆಲಸ ಅದು ಭಂಗಿಯಾಗಿ ನಾವು ಮಾಡಿದ್ದಾರೆ, ಎಂದು ಬುದ್ಧಿಮುಟ್ಟಿಲ್ಲ ಕಂಡು.
ಇವತ್ತೆಲ್ಲ ಏನೆಲ್ಲ ಮಾಡ್ತಾ ಇದ್ರಿ?
ಇವತ್ತು ನಾವೀಗ ನಮ್ಮ ಈ ಇವೆಲ್ಲ ಸುಮಾರು ಜಾಗ ಮನೆ ಇದ್ದಾರೆ, ಅವರೀಗ ಮನೆ ಬರಬೇಕಾಗಿದ್ರೆ ರೋಡಿಲ್ಲ, ಅದೀಗ ನಾವು ಕ್ಲಿಯರ್ ಮಾಡ್ತಾ ಇದ್ದಾರೆ. ಅದು ಕ್ಲಿಯರ್ ಬೆಳಗ್ಗೆ ಅದು ನಾವು 5:30 ಬಂದು ಅದೇ ಸ್ಟಾರ್ಟ್ ಮಾಡಿ ಈಗ ಗಾಡಿ ಹೋಗುವಂಥ ರೀತಿ ಎಲ್ಲ ಮನೆಗೆ ಗಾಡಿ ಹೋಗುವಂಥ ರೀತಿ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ನಮಗೆ ಮೊಬೈಲ್ ಸಹ ಬಂದು ಅವ್ರಿಗೆ ನಮಗೆ ತೋಡ ಇದು ಮಾಡಿಕೊಡ್ತಿದ್ದಾರೆ. Thank you.
ಇವಿಷ್ಟು ಸೈನಿಕರ ಮಾತುಗಳಾಗಿರುವಂಥದ್ದು. ಅಂದರೆ ನಾವು ಬಾರ್ಡರ್ನಲ್ಲಿ ನಿಂತು ಪಾಕಿಸ್ತಾನವ್ರನ್ನ ಹಿಮ್ಮೆಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ವಿ, ಆದರೆ ಇಲ್ಲಿ ಜೀವವನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡೋಲಿ, TV9 Kerala.